ಈ ನಮ್ಮ ಯುವಕ ಯುವತಿಯರಿಗೆ ಯಾರು I P S ಮಾಡಬೇಕು, I A S ಮಾಡಬೇಕು ಅಥವಾ ಕೆ ಎ ಎಸ್ ಮಾಡಬೇಕು, ಈ ಥರ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನ ಫೇಸ್ ಮಾಡಬೇಕು ಅಂತ ಇರ್ತಾರಲ್ಲ, ಅವರಿಗೆ ತಮ್ಮ ಸಜೆಷನ್ ಏನು ಮೇಡಮ್? ಯಾವ ರೀತಿ ಪ್ರಿಪ್ರೇಷನ್ ಇರಬೇಕು?
ಆ್ಯಕ್ಚುಲಿ ನಾನು ಭಾಳ ಪ್ರಿಪ್ರೇಷನ್ ಏನಾಗಿಲ್ಲ. ಆ್ಯಕ್ಚುಲಿ ಒಂದು ಹಠಕ್ಕೆ ಬಿದ್ದು ಓದಿದ್ದಷ್ಟೇ. ಒಂದು one and half two months ನಾನು ಪ್ರಿಲಿಮ್ಸ್ಗೆ ಓದಿದ್ದೆ, ಮೇನ್ಸ್ಗೂ ಅಷ್ಟೇ ಭಾಳ ಕಡಿಮೆ ಅವಧಿಯಲ್ಲಿ ಓದಿದೆ. ಆಮೇಲೆ ನಂದು ಡೆಂಟಲ್ ಸಬ್ಜೆಕ್ಟ್ಸ್ ನಾನು ಓದಿದ್ದು. ನನ್ನ ಅವಾಗ ಎರಡು ಆಪ್ಷನ್ಸ್ ತೊಗೊಳ್ಬೇಕಾಯ್ತು. ಒಂದು ಪಬ್ಲಿಕ್ ಅಡ್ಮಿನಿಸ್ಟ್ರೇಷನ್, ರೂರಲ್ ಡೆವಲಪ್ಮೆಂಟ್ ತೊಗೊಂಡೆ. ವೆರಿ ಅನ್ರಿಲೇಟೆಡ್ ಸಬ್ಜೆಕ್ಟ್ ನಂದು ಡಿಗ್ರಿಗೂ ಅದಕ್ಕೂ. ಏನಂದರೆ ಒಂದು ಪ್ಲ್ಯಾನ್ಡ್ ಇರಬೇಕು ಓದಲಿಕ್ಕೆ. ನಾನು ಹೆಂಗೆ ಓದಿದ್ದಂತ ಅಷ್ಟೇ ಹೇಳ್ತೀನಿ. ಒಂದು ಪ್ಲ್ಯಾನ್ ಮಾಡ್ಕೊಂಡು, ಅಂದರೆ ಯಾವ್ಯಾವ ಟಾಪಿಕ್ ಅದೇನು ಸಿಲೆಬಸ್ ಕೊಡ್ತಾರೆ ಆ ಸಿಲೆಬಸ್ನ ಪ್ರತಿಯೊಂದನ್ನು ಇಟ್ಕೊಂಡು ಯಾವ್ಯಾವ ಟಾಪಿಕ್ಗೆ ಎಷ್ಟು ಸಮಯ ಕೊಡಬೇಕು ಆ ಟೈಮ್ ಟೇಬಲ್ನ ಹಾಕ್ಕೊಂಡು ಆ ಟೈಮ್ ಟೇಬಲ್ ಮಿಸ್ ಮಾಡ್ತಾ ಇರಲಿಲ್ಲ, ಆ ಥರ ಓದ್ತಾ ಇದ್ದೆ. ಅಂದರೆ ಯಾವುದೇ ಸಾಧನೆಗೆ ರೀಸನ್ಸ್ ಇರಬಾರ್ದು. ನಾನು ಇದಕ್ಕಾಗಿ ಓದಿಲ್ಲ, ಅದಕ್ಕಾಗಿ ಓದಿಲ್ಲ ಅಂತ ರೀಸನ್ಸ್ ತೊಗೊಳ್ಬಾರ್ದು. ಯಾಕಂದ್ರೆ ನನಗೂ ಆ ಟೈಮಲ್ಲಿ ಭಾಳಷ್ಟು ರೀಸನ್ಸ್ ಇತ್ತು ಯಾಕೆ ಓದಬಾರ್ದು ಅನ್ನೋದಕ್ಕೆ. ಯಾಕಂದರೆ ನನ್ನ ಮಗಳು ತುಂಬ ಸಣ್ಣ ಮಗು ಇತ್ತು, ಇಟ್ಕೊಂಡು ಓದಿದ್ದು. ಸೊ ಯಾವುದೇ ಯಾರೇ ಓದಬೇಕಂದ್ರೆ ನನ್ನ ಪ್ರಕಾರವಾಗಿ ಒಂದು ರೀಸನ್ಸ್ ಕೊಡಬಾರ್ದು ಯಾವುದಕ್ಕೂ. ಮತ್ತು ಒಂದು ದಿವಸ ಫುಲ್ಲು ಜೋಶಲ್ಲಿ ಓದಿ ಆಮೇಲೆ ಸೈಲೆಂಟ್ ಆಗೋದು ಹಂಗಲ್ಲ, ಪರ್ಸಿಸ್ಟೆಂಟ್ ಅದು ಕಂಟಿನ್ಯೂಸ್ ಎಫರ್ಟ್ಸ್ ಮಾಡಬೇಕು. ಲಾಸ್ಟ್ ಅದು ಗೋಲ್ ರೀಚ್ ಆಗೋವರೆಗೂ ಕಂಟಿನ್ಯೂಸ್ ಅದೇ ಥರನೇ ಮುಂದುವರಿಸ್ಬೇಕು. ಅದನ್ನು ನಾನು ಸಜೆಸ್ಟ್ ಮಾಡ್ತೀನಿ.
ಸಜೆಸ್ಟ್ ಮಾಡ್ತೀರಾ? Thank you madam, ಇದು ವ್ಯಾಲ್ಯೂಬಲ್ ಸಜೆಷನ್ನು. ಯಾಕಂದ್ರೆ ನಮ್ಮ ಎಷ್ಟೋ ಜನ ಯುವಕ ಯುವತಿಯರು ನೋಡ್ತಿರ್ತಾರಲ್ಲ, ಹೇಗೆ ಪ್ರಿಪೇರ್ ಆಗಬೇಕು. ಯಾಕಂದ್ರೆ ಒಂದು ಗುರಿಯನ್ನ ರೀಚ್ ಆಗ್ಬೇಕಂದ್ರೆ ಸರಿಯಾದ ಮಾರ್ಗ ಬೇಕಾಗ್ತದೆ. ಆ ಮಾರ್ಗದಲ್ಲಿ ಹೋದಾಗ ಮಾತ್ರ ಗುರಿಯನ್ನ ರೀಚ್ ಮಾಡ್ಲಿಕ್ಕೆ ಸಾಧ್ಯ ಇರ್ತದೆ. ಇಷ್ಟು ದಿನಗಳ ನಿಮ್ಮ ಸರ್ವಿಸ್ನಲ್ಲಿ ತಾವು ಎಲ್ಲೋ ಒಂದು ಕಡೆ ಡಾಕ್ಟರ್ ಆಗಿರೋ ಹಿನ್ನೆಲೆಯಲ್ಲಿ ಆ ಫೀಲ್ಡ್ ನ ಮಿಸ್ ಮಾಡ್ಕೊಳ್ತಾ ಇದ್ದೀರಾ?
ಅನಿಸುತ್ತೆ, ತುಂಬ ಸತಿ ಅನಿಸಿದೆ. ಕೆಲವು ಸತಿ ಅಲ್ಲೇನಾದರೂ ನಾನು ಪಿ ಜಿ ಏನಾದ್ರು ಮಾಡಿ ಪೋಸ್ಟ್ ಗ್ರ್ಯಾಜುಯೇಷನ್ ಮಾಡಿ ಅಲ್ಲೇ ಕಂಟಿನ್ಯೂ ಮಾಡ್ಬೋದಾಗಿತ್ತಂತ. ಯಾಕಂದರೆ ನಮ್ಮ ತಂದೆಗೆ ಒಂದು ಆಸೆ ಇತ್ತು, ಏನಾದ್ರು ನೀನು ಬಿಸ್ನೆಸ್ ಮಾಡು, ಇಲ್ಲ ನೀನೇ ಹಾಸ್ಪಿಟಲ್ ಏನಾದರೂ ಮಾಡು.
ಹ್ಮ್
ನಮ್ಮ ತಂದೆಗೆ ಏನಂದರೆ ನಾವು ಬೇರೆಯವ್ರ ಕೈ ಕೆಳಗಡೆ ಕೆಲ್ಸಕ್ಕೆ ಹೋಗೋದು, ಬೇರೆ ಕಡೆ ಕೆಲ್ಸಕ್ಕೆ ಹೋಗೋದು ನಮ್ಮ ತಂದೆ ಅಷ್ಟು ಇಷ್ಟಪಡ್ತಾ ಇರಲಿಲ್ಲ. ಸೊ ಹಂಗಾಗಿ ಅದು ಒಂದು ಸತಿ ಅನಿಸುತ್ತೆ, ಇಲ್ಲ ಅಂತ ಇಲ್ಲ. ಬಟ್ ನಂದು ಜಾಬ್ ನಾನು ಇಷ್ಟಪಟ್ಟೆ ಸೇರಿದ್ದೀನಿ, it's my passion.
Hmm hmm
So ಹಂಗಾಗಿ ಇದನ್ನು ತುಂಬ ಎಂಜಾಯ್ ಮಾಡ್ತಾ ಇದ್ದೀನಿ.
ಮೇಡಮ್, ಇನ್ನೊಂದು ಪ್ರಶ್ನೆ ಬಂದೇ ಬರುತ್ತೆ.
ಹ್ಞೂ
ಯಾಕಂದ್ರೆ ಎಲ್ಲ ಫೀಲ್ಡಲ್ಲಿ ತುಂಬಾ ಚಾಲೆಂಜಸ್ ಇರುತ್ತೆ.
ಹ್ಞೂ
ಒಬ್ಬ ಮಹಿಳಾ ಅಧಿಕಾರಿಯಾಗಿ ಹಲವು ಚಾಲೆಂಜ್ಗಳಿರುತ್ತೆ. ಯಾಕಂದ್ರೆ ನಮ್ಮ ಸಮಾಜ ಪುರುಷನನ್ನ ನೋಡೋ ರೀತಿಯಲ್ಲಿ ಮಹಿಳೆಯನ್ನ ನೋಡೋದಿಲ್ಲ. ಆ ಹಿನ್ನೆಲೆಯಲ್ಲಿ ತಾವು ಒಬ್ಬ ಮಹಿಳಾ ಅಧಿಕಾರಿಯಾಗಿ ಏನಂತ ಹೇಳ್ತೀರಿ? ಏನು ಯಾವ್ದಾರ ಒಂದು ಡಿಸ್ಕ್ರಿಮಿನೇಷನ್ ಆ ಥರ ಯಾವ ಥರ ಫೇಸ್ ಮಾಡಿದ್ದೀರಾ ಮಹಿಳಾ ಅಧಿಕಾರಿಯಾಗಿ, ಅಥವಾ ಇಲ್ಲ ಮಹಿಳೆಯಾಗಿ ಹೆಚ್ಚು ಗೌರವ ನಿಮಗೆ ಸಿಕ್ಕಿದೆ ಅಂತ ಅನಿಸ್ತಾ ಇದೆಯಾ? ಮತ್ತೆ ಈ ಒಂದು ಮಹಿಳಾ ಅಧಿಕಾರಿಯಾಗಿ ಕೆಲವರು ನಮಗೆ ಸರಿಯಾದ ಸಪೋರ್ಟ್ ಸಿಗ್ತಾ ಇಲ್ಲ ಅಂತ ಹೇಳ್ತಾರೆ. ಸೊ ಇದು ಯಾವ ತರ ನೀವು ನೀವೇನ್ ಹೇಳಕ್ ಬಯಸ್ತೀರಿ ತಮ್ಮ ಪರ್ಸನಲ್ ಒಪಿನಿಯನ್?
ಇಲ್ಲಿ ಪೊಲೀಸಲ್ಲಿ ಮಹಿಳೆ ಪುರುಷ ಅನ್ನೋದು ಅಲ್ಲ, ಇರಬಾರ್ದು, ಆ್ಯಕ್ಚುಲಿ ಇರಬಾರ್ದು.
ಕರೆಕ್ಟ್ ಕರೆಕ್ಟ್
ಎಲ್ಲರೂ ಪೊಲೀಸ್ ಆಫೀಸರ್ ಅಷ್ಟೇ.
ಹಾ ಹಾ
Whether it's male or female. ಯಾಕೆಂದ್ರೆ ನಮಗೂ ಈಕ್ವಲ್ ಸ್ಯಾಲ್ರಿನೇ ಕೊಡ್ತಾ ಇದ್ದಾರಲ್ಲ, ಅದರಲ್ಲಿ ಏನು ತಾರತಮ್ಯ ಮಾಡ್ತಾ ಇಲ್ಲ ಅಲ್ವಾ?
ಹ್ಮ್
ಮತ್ತು ಈಕ್ವಲ್ ಆಪರ್ಚುನಿಟಿ ಕೊಟ್ಟಿದ್ದಾರಲ್ಲ. ಈಗ ನಾವು ಇಲ್ಲಿ ಇದ್ದೀವಿ ಅಂದರೆ ಈಕ್ವಲ್ ಆಪರ್ಚುನಿಟಿ ಕೊಟ್ಟಿದ್ದಾನೆ ಇದ್ದೀವಿ. ಆ ಥರ ತಾರತಮ್ಯ ಮಾಡಿದರೆ ನಾವು ಇರ್ತಾನೆ ಇರಲಿಲ್ಲ ಅಲ್ಲ ಇಲ್ಲಿ.
ಎಸ್ ಎಸ್ ಹೌದು ಹೌದು ಹೌದು.
ಆ ಥರ ನನಗೆ ಯಾವತ್ತೂ ಆ ಥರ ಫೀಲ್ ಆಗಿಲ್ಲ, ಆ ಥರ ಯಾವತ್ತೂ ಯೋಚನೆನೇ ಮಾಡೋಕೆ ಹೋಗಿಲ್ಲ ನಾನು.
ಹ್ಮ್ ಹ್ಮ್ ಹ್ಮ್. ಈ ಪ್ರಶ್ನೆ ಯಾಕೆ ನಾನು ಕೇಳಿದೆ ಅಂತಂದ್ರೆ, ಬಹಳಷ್ಟು ಜನಗಳಿಗೆ ನಾನು ಆಫೀಸರ್ ಆಗ್ಬೇಕು ಅಂತ ಇರುತ್ತೆ. ಬಟ್ ಎಲ್ಲೋ ಒಂದ್ ಕಡೆ ಈ ಮಹಿಳೆ ಮಹಿಳೆಯರು ಯಾರು ಇರ್ತಾರೆ, ನಮ್ಮನ್ನ ಹೇಗೆ ನಡ್ಸ್ಕೊಂತಾರೋ, ಸರಿಯಾಗಿ ನಡ್ಸ್ಕೊಳ್ಳಲ್ವೋ, ಈ ರೀತಿ ಒಂದು ದ್ವಂದ್ವ ಕಾಡುತ್ತೆ ಅವ್ರಿಗೆ. ಸೊ ಅಂತ ಒಂದು ಮಹಿಳೆಯರು ಯಾರು ಮುಂದೆ ಬಂದು ಒಳ್ಳೆ ಸ್ಥಾನಕ್ಕೆ ಹೋಗ್ಬೇಕಂತಿದ್ದಾರೆ, ಅವ್ರಿಗೆ ತಮ್ಮ ಮಾತು ಒಂದು ಆದರ್ಶಮಯವಾಗ್ಲಿ ಅಂತಾನೆ ಈ ಪ್ರಶ್ನೆನ ಕೇಳಿದ್ದು.
ಇಲ್ಲ, ನನಗಂತೂ ನಾನು ಯಾವತ್ತೂ ನಾನು ಮಹಿಳೆ ನಾ ಆ ಥರ ನನ್ಗೆ ಆ ಭಾವನೆನೇ ಬಂದಿಲ್ಲ. ಆ ಥರ ಪುರುಷರ ಬೇರೆ, ಮಹಿಳೆಯರು, we are all a police officers ಅಷ್ಟೇ, ವೆದರ್ ಮೇಲ್ ಆರ್ ಫಿಮೇಲ್ ಅದು ಮ್ಯಾಟ್ರ್ ಆಗಲ್ಲ ಇಲ್ಲಿ.
ಹ್ಮ್ ಹ್ಮ್
ಸೇಮ್ ಈಕ್ವಲಿ ಟ್ರೈನ್ ಆಗಿರ್ತೀವಿ, ಈಕ್ವಲಿ ಸ್ಯಾಲ್ರಿ ತೊಗೊಳ್ತೀವಿ, ಆ ಥರ ಈಕ್ವಲಿ ಆಪರ್ಚುನಿಟಿನೂ ಕೊಟ್ಟಿದ್ದಾರೆ.
ಹ್ಮ್
ಅದರಲ್ಲಿ ಮಹಿಳೆ ಪುರುಷ ಅನ್ನೋದು ಬರಲ್ಲ ನನ್ನ ಪ್ರಕಾರ.
ಹಾ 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 ಸರಿ ಸರಿ
ನಾವು ಪೊಲೀಸ್ ಆಫೀಸರ್ ಅಷ್ಟೆ.
ಮೇಡಮ್, ಈಗ ಬೆಂಗಳೂರನ್ನ ಮಿಸ್ ಮಾಡ್ಕೊಳ್ತಿದ್ದೀರೋ ಇಲ್ವೋ ನೀವು?
<laughs>
ಬೆಂಗಳೂರು ಸಿಲಿಕಾನ್ ಸಿಟಿ ಅಲ್ಲಿ ಬಹಳಷ್ಟು ಸೇವೆ ಮಾಡಿದ್ದಾರೆ ಮೇಡಮ್ ಅವರು. ಹಾಗಾಗಿ ತಾವು ಕೇಳ್ತಾ ಇದ್ರಿ, ಬೆಂಗಳೂರು ಸಿಲಿಕಾನ್ ಸಿಟಿಯಲ್ಲಿ ನೀವು ಬಹಳಷ್ಟು ಸೇವೆ ಮಾಡಿರೋ ಹಿನ್ನೆಲೆಯಲ್ಲಿ are you missing Bengaluru?
Miss ಮಾಡ್ಕೊತಾ ಇದ್ದೀನಿ, ಇಲ್ಲ ಅಂತ ಹೇಳಲಿಕ್ಕಾಗಲ್ಲ. ಯಾಕೆಂದರೆ ಪೇರೆಂಟ್ಸ್ ಅಲ್ಲಿದ್ದಾರೆ, ಮಕ್ಕಳು ಇದ್ದಾರೆ ಅಲ್ಲಿ.
ಸರಿ.
ಮಾ ಸೊ ಬೆಂಗಳೂರು ಖಂಡಿತವಾಗ್ಲೂ ಮಿಸ್ ಮಾಡ್ಕೊತೀನಿ.
ಹ್ಮ್
ಬಟ್ ನಾನೇ ಇಷ್ಟಪಟ್ಟೇನೆ ನಾನು ನಾರ್ತ್ ಕರ್ನಾಟಕ ಒಂದು ಕಡೆ ಕೆಲಸ ಮಾಡಿರಲಿಲ್ಲ.
ಹ್ಮ್
ಸೊ ಹಂಗಾಗಿ ನಾನೇ ಇಷ್ಟಪಟ್ಟೇನೆ ಇಲ್ಲಿಗೆ ಬಂದಿದ್ದೀನಿ.
ಓಕೆ.
ಅದರಿಂದ ಮಾಡೋಣ ಇಲ್ಲಿ ಅಷ್ಟೇ. ಬಟ್ ಮಿಸ್ ಮಾಡ್ಕೊತೀನಿ ಖಂಡಿತ.
ಸೊ ಆಗ ಮಿಸ್ ಮಾಡ್ಕೊ, I love Bengaluru ಜೊತೆಗೆ I love Ballari.